ಇಲ್ಲೇ ಬಾಂಡ ತಿಕ್ಕತ್ತಾಳ ನನ್ನ ಮಗಳ. ಮಗಳ ನೀಲ, ನೀಲ, ಮಗಳ ನೀಲ, ಯಾಕೆ ಬೇವ? ಸರಿ ಬಾ ಮಗಳ, ನಾ ತೊಳ್ಕೊಡ್ತಾನೆ. ಅಲ್ಲ ಪಾಪ, ಅಲ್ಲಿಂದ ಇಲ್ಲಿ ಬಂದು ಮತ್ತೆ ಊರಿಗೆ ಹೋಗಕಂತಿ, ಈಗೇನು ಇವನು ತೊಳ್ಕೊತ ನಿಂದಿರ್ತೇನೆ. ಸರಿ. ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರಿಜಕ್ಕ. ನಾನು ಅಕ್ಕ ತಂಗಿ ಸೀರಿಯಲ್ ಒಳಗೆ ಗಿರಿಜಕ್ಕ ಆಗಿದ್ದೀನಿ. ಮತ್ತು ಈಗ ನಿಮ್ಗೆ ಹೊಸ ಸೀರಿಯಲ್ ತೊಗೊಂಬಂದಿದ್ದೀನಿ. ಒಂದೇ ಸೀರಿಯಲ್ ನೋಡಿ ಎಲ್ಲರಿಗೂ ಬೇಜಾರಾಗುತ್ತೆ. ಒಂದು ಚಾನಲ್ ಒಳಗೆ ಒಂದು ಮೂರ್ನಾಲ್ಕು ಸೀರಿಯಲ್ಗಳು ಇರ್ಬೋದು, ಆದರೆ ನಾನು ಅಕ್ಕ ತಂಗಿ ಸೀರಿಯಲ್ ಒಂದೇ ಹಾಕೊಂತ ಹೋಗ್ತಾ ಇದ್ನಿ. ಹಾಗಾಗಿ ನಾನು ನೋಡಿದೆ ಕೆಲವೊಂದು ಚಾನಲ್ ಒಳಗೆ ಒಬ್ಬೊಬ್ಬರು ಎರಡು ಮೂರು ಸೀರಿಯಲ್ಗಳನ್ನ ಹಾಕೊಂತ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಯಾಕೆ ಇನ್ನೊಂದು ಮಾಡಬಾರ್ದು ಅಂತ ಹೇಳಿ ತಾಯಿಲ್ಲದ ತಬ್ಲಿ ನಾನು ಬೇರೆ ಚಾನಲ್ ಮಾಡಿದ್ದೆ. ಅದನ್ನು ಮಾಡಿ ಅದರೊಳಗೆ ತಾಯಿಲ ತಬ್ಲಿ ಹಾಕೊಂತ ಹೋಗ್ತಾ ಇದ್ದೆ. ಹತ್ತಿರೊಳಗೂ ಹಾಕಬೇಕು, ಇದ್ರೊಳಗೂ ಹಾಕಬೇಕು, ನಂಗೆ ಭಾಳ ಪ್ರಾಬ್ಲಮ್ ಆಗತ್ತಿತ್ತ. ಹಿಂಗಾಗಿ ನಾನು ಇದ್ರೊಳಗೆ ಅದನ್ನು ಹಾಕ್ಬಿಟ್ರಾಯ್ತು, ಎರಡೂ ಸೀರಿಯಲ್ ಒಂದೇ ಚಾನಲ್ ಒಳಗೆ ಹಾಕಿದ್ರಾಯ್ತು ಅಂತ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗೇ ಆಗ ಅನಿಸುತ್ತೆ. ಯಾಕಂದರೆ ಇದು ತಾಯಿ ಇಲ್ಲದ ತಬ್ಬಲಿ, ಮುಂದೆ ಗೊತ್ತಾಗುತ್ತೆ ಇದನ್ನು ಯಾಕೆ ಈ ವರ್ಲ್ಡ್ ಇಟ್ಟಿದ್ದೀನಿ ಅಂತ. ತುಂಬ ಚೆನ್ನಾಗಿದೆ. ಅಕ್ಕ ತಂಗಿ ಸೀರಿಯಲ್ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತ ಚೆನ್ನಾಗಿ ಇದು ಇದೆ. ನೋಡಿ, ನಿಮ್ಮ ಪ್ರೋತ್ಸಾಹ ಯಾವತ್ತೂ ಹೀಗೆ ಇರಲಿ. ನಾನು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನ ಪರಿಚಯ ಮಾಡಿಸ್ಕೊತ ಹೋಗ್ತೀನಿ. ನಾನು ಈ ಸೀರಿಯಲ್ ಒಳಗೆ ನನ್ನ ಕ್ಯಾರೆಕ್ಟರ್ ಬಂದು ಗಂಗವ್ವ ಅಂತ ಹೇಳಿ, ಹಂಗೆ ನನ್ನ ಮಗಳ ಕ್ಯಾರೆಕ್ಟರ್ ಬಂದು ನೀಲಾ. ಇವಳು ನನ್ನ ಮಗಳಾಗಿರ್ತಾಳ, ನನ್ನ ಪ್ರತಿರೂಪನ ನನ್ನ ಮಗಳಾಗಿರ್ತಾಳ ನೀಲಾ ಅಂತ ಹೇಳಿ. ಬರ್ರಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಯಾರನ್ನ ಯಾರನ್ನ ಯಾವ್ಯಾವ ಕ್ಯಾರೆಕ್ಟರ್ ಹೆಂಗೆ ತೋರಿಸ್ಕೊಂತ ಹೋಗ್ತೇನಲ್ಲ ಹಂಗೆ ನಿಮಗೆ ಪರಿಚಯ ಮಾಡಿಸ್ಕೊಂತ ಹೋಗ್ತೇನೆ ರೀ. ಬರ್ರಿ. ಏನು ಬಿಡ್ಬೆ, ಎರಡು ಬಾಂಡೆ ಅದಾವ ನಮ್ಮ ಮನ್ಯಾಗ, ನಮ್ಮ ಹೊಲದಾಗ. ನಾನು ಕೆಲಸ ಮಾಡಕ್ಕೆ ಚಟ್ ಅಂತ ಮುಗಿಸಿರ್ತಾನೆ ಗೊತ್ತೈತನ. ಇವೇ ನೀವು ತರ್ಡ್ ಕ್ಲಾಸ್ ಎರಡು ಬಾಂಡೆಕ ಸುಮ್ಮ ಇಲ್ಲಿ ಇದು ಮಾಡ್ಕೊಂತ ಕುಂದಿರ್ತಿ. ನಡಿ, ನಾನು ತಿಕ್ಕೊಂಬರ್ತೇನೆ ನಡಿ. ತಿಕ್ಕಿ ಇಟ್ಟು ಬಾಯವ್ವ, ನಿಂಗೆ ಒಂದಿಟ ತೆರಿಗೆ ಎಣ್ಣೆ ಹಚ್ತಾನೆ, ಎಣ್ಣೆ ಹಚ್ಚಿ ನೀರು ಅನಿಸ್ಕೊಂತೆ ಮಗಳ. ಬ್ಯಾಡ ಬೇ, ನಿನಗೆ ಆರಾಮಿಲ್ಲ ಅಲ್ಲ ಯಾಕಂತೇನ. ಹಾಂ, ಈಗ ಬರುವಾಗ ತಲೆ ತೊಳ್ಕೊಂಡು ತಲೆ ತುಂಬ ಹೂವು ಅಲ್ಲೇ ಬಸ್ ಸ್ಟ್ಯಾಂಡಾಗ ಹೂವಿದ್ದು ಹೂವು ತೊಗೊಂಬಂದೇನು ಗೊತ್ತೈತನ. ನೋಡು, ನೀ ಏನು ತಾಯಿ ಕಡೆ ಎಣ್ಣೆನೂ ಹಚ್ಚಿಸ್ಕೋದಿಲ್ಲನ? ಆತು ಬೇ, ಹಚ್ಚಿಸ್ಕೋತೀನಿ. ನೀ ಹೋಗಿ, ಇಲ್ಲಿ ತಂಪು ಭಾಳ ಐತಿ, ನೀ ಹೋಗಿ ಅಲ್ಲಿ ಒಳಗೆ ಬೆಚ್ಚಗೆ ಇರ್, ನಾ ಬರ್ತೇನಂತ. ಹ್ಞೂ ಆತ್ವಾ, ಬಾ ಹಂಗಾರ ನನ್ನ ಮಗಳ. ಹ್ಞೂ ಬಾಂಡೆ ಅಂತೂ ಅದು ಪಾಪ ನಮ್ಮ ಅವ್ಗ ನಾ ತಿಕ್ಕೋದಕ್ಕೆ ಜೀವ ಮರಗಾತೈತಿ. ಏನು ಮಾಡೋದು, ನಮ್ಮ ಮನೆ ಬರ ಹೆಂಗಿರ್ತೈತೆ ಹಂಗೆ ಹೋಗೋದಲ್ಲ. ವೈನಿ ತಿಕ್ಕೊಂಬಂದಿದ್ದೀನಿ, ಇಲ್ಲೇ ಇಟ್ಬಿಡ್ರಿ. ಅಯ್ಯೋ ನೀಲ, ತಿಕ್ಕೊಂಡ ಬಂದ್ಬಿಟ್ಟಿ. ಅಯ್ಯೋ ಕರ್ಮ, ತೊಳ್ಯಾಕ ಬರ್ಬೇಕನ್ನೇ, ನಮ್ಮ ತಂಗಿ ಬಂದ್ಲಲ್ಲ ಹಂಗ ಆಕಿ ತಲೆ ಭಾಳ ಸದತಿ, ಅಲ್ಲಿಂದ ಬಂದು ಸುಸ್ತಾಗೈತೆ ಅಂತಂದ್ಲ. ನಾನು ಅಂದ್ರೆ ನಾನು ಚಾಯ್ ಇಟ್ರಾತ್ ಕಪ್ ಎಲ್ಲಾರ್ಗು ಅಂತ ಹೇಳಿ ಚಾಯ್ ಇಟ್ಟು ನೋಡ್ದೆ. ನಾ ಬರ್ಬೇಕನ್ನುವ ಇರುವ ಬಿಡ್ರಿ ಬೈನಿ, ಒಂದು ಎರಡು ಬಾಂಡೆ ಅದಾವ, ಎಷ್ಟ ತಕ್ಕತ್ರಿ, ಅದಕ್ಕೆ ತಿಕ್ಕೊಂಡು ಬಂದ್ರಿ ನಾ. ಎಲ್ಲಿಲ್ರಿ ಇವನ? ಅಲ್ಲಿ ಇಟ್ರಂತಲ್ಲಿ ಅಲ್ಲಿ ಡಬ್ಬಿ ಐತ್ಲ ಸ್ಟೀಲಿಂದ, ಅಲ್ಲಿ ಇಟ್ಬಿಡು. ಇವನೇನು ಹೆನ್ಸ್ಲನ್ರಿ ವೈನಿ? ಅದು ನಾನಾ ಪಲಾವ್ ಮಾಡಿರಾತಂತ ಹೇಳಿ ಎಂತಾತಿದ್ನೆ. ಬೀನ್ಸು ಮತ್ತು ಕ್ಯಾರೆಟ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ಹೆಚ್ಚಿದ್ದೀನಿ. ಇನ್ನೊಂದು ಸ್ವಲ್ಪ ಬಟಾಟೆ ಅದು ಇನ್ನೊಂದು ಎರಡು ಅದಾವ, ಹೆಚ್ಚಿಬಿಟ್ರೆ ಆತತ್. ಪಲಾವ್ ಮಾಡಿಬಿಡ್ತೇನೆ, ಎಲ್ಲರಿಗೂ ಆಕತ್ ಸಂಜೆಗೆ. ನೀ ಕಟ್ಕೊಂಬಂದು ಅಡುಗೆ ರಗಡೈತಿ. ರೊಟ್ಟಿ, ಚಪಾತಿ, ಹಿಟ್ಟಿನ ಜುನಕ ಕರಗೂಡು ಕಟ್ಕೊಂಬಂದಿದ್ದೀವ. ಅವೇನವು ಕೊಬ್ಬರಿ ಬರ್ಫಿ ಮಾಡಿದ್ದೇನಾ? ಹ್ಞೂ ರೀ ವೈನಿ, ಕೊಬ್ಬರಿ ಬರ್ಫಿ ಮಾಡಿದ್ನಿ. ಅಂದ್ರೆ ಸ್ವಲ್ಪ ಕೊಬ್ಬರಿ ಭಾಳ ಇದು ಮಾಡಿದ್ದು, ಒಂದು ಸ್ವಲ್ಪ ಒಣಗಿ ಒಂದು ಸ್ವಲ್ಪ ಆಗಿತ್ತು ಅದು.
ಇನ್ನು ಊರಿಗೆ ಬರಾತ ನಿಂದರಂತೆ ಕೆಲಸ ಅವನ್ನ ಹುರಿದು ಬರ್ಪಿ ಮಾಡಿಟ್ನಿ. ಅದಕ್ಕೆ ಮತ್ತು ರೊಟ್ಟಿ ಇನ್ನು ಬೆಳಿಗ್ಗೆದ್ದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಹೆಸರುಕಾಯಿ ಪಲ್ಯ, ಹಿಟ್ಟಿನ ಚಕ್ಲಿ ಮಾಡಿ ಒಂದಿಷ್ಟು ಶೇಂಗಾದ ಹಿಂಡಿ, ಖಾರ, ಕೆಂಪು ಖಾರ ಚಟ್ನಿ ಕೊಟ್ಟಿನ್ರಿ ಅದನ್ನ ಅಷ್ಟು ಮಾಡ್ಕೊಂಡ ಬಂದೀನಿ ನೋಡ್ರಿ ನಾನು. ಹೌದಾ ನಂಗಾರ ನಾ ಚಾ ಸೋಸ್ತೇನೆ, ನೀ ಎಲ್ಲರಿಗೂ ಒಂದಿಟ್ಟು ಅವನ್ನ ಹೆಂಚ್ಬಿಡ. ಹೆಂಚಿ ಮಕ್ಕಳಿಗೆ ಅದು ಎಲ್ಲರಿಗೂ ಓದ್ ಕೊಟ್ಬಿಡು. ಯಾಕಂದ್ರೆ ಎಲ್ಲರಿಗೂ ನಂಗೂ ಓದ್ ಕೊಡೋಕ್ಕಾಗಲ್ವ, ಅದಕ್ಕೆ ಒಂದು ಸ್ವಲ್ಪ ಮನೆ ಬಿದ್ದು ನಡ ನೋವು ಐತೆ, ಹಿಂಗಾಗಿ ಅದಕ್ಕೆ ಹಾಂ ಓದ್ ಕೊಡ್ತಿ ಓದ್ ಕೊಡ್ತಾನೆ ತೋರ್ವೈನಿ. ಮತ್ತೇನು ಎಲ್ಲ ಮನ್ಯಾಗ ಆರಾಮದಾರಲ್ಲ? ಹ್ಞೂ ಯಾಕೆ ಮತ್ತು ನಿಮ್ಮ ಮನೆಯವ್ರು ಬಂದಿಲ್ಲ? ಕಾಕಾರ ಯಾಕೆ ಬಂದಿಲ್ಲ? ಅವರು ಹೊಲ್ದಾಗ ಭಾಳ ಕೆಲಸ ಇತ್ರೆ ಭತ್ತ ಕಟ್ಟಾಕತ್ತಾರ್ರಿ. ಭತ್ತ ಕೋಸೋದು, ಭತ್ತ ಕಟ್ಟೋದು, ಒಕ್ಕೋದು ಹಿಂಗೆಲ್ಲ ಮಾಡಾಕತ್ತಾರಲ್ಲ. ನಾನು ಮನೆ ಒಕ್ಕಿದಾಗೆಲ್ಲ ಅಡುಗೆ ಮಾಡಿ ಕೊಟ್ಟಿನ್ರಿ ಹೊಲಕ್ಕೆ, ಎಲ್ಲ ಮಾಡಿ ಮುಗಿಸಿದ್ರು. ಈಗ ಭತ್ತ ಅದು ಕಟ್ಟಾತಾರ ಮಾಡತ್ತಾರ. ಮತ್ತು ಒಂದು ಚೀಲ ತುಂಬಿ ಅವನ್ನೆಲ್ಲ ಸೊಟ್ಟಿಗೆ ಹಚ್ಬೇಕು, ಮಾರು ಮಾರ್ಬೇಕ್ರಿ. ಇಟ್ಕೊಂಡು ಕುಂತ್ರ ಮಳೆ ಮಾರ್ದಿನ ನೋಡ್ರಿ, ಅರ್ದಿಂದಾಗ ಅಲ್ಲೆಲ್ಲೋ ಇದಾಗತ್ತಂತೇಳಿ ಇಲ್ಲೇ ಮಳೆ ಬರತೈತಿ. ಹೌದು ಬಿಡುವ, ಹೊಲ್ದಾಗ ಕೆಲಸ ಇದ್ದವರು ಅಡ್ಡಾಡಕ್ಕಾಗಲ್ಲ, ಏನು ಮಾಡೋದು ಪಾಪ. ಹೊಲಕ್ಕೂ ಹೋಗ್ಬೇಕಾ, ಬಿಟ್ಟು ಬರಕ್ಕೂ ಆಗಲ್ಲ. ಮತ್ತು ನೀನು ಹೊಕ್ಕಿರ್ಬೇಕಲ್ಲ ಹೊಲಕ್ಕೆ? ಹ್ಞೂ ರೀ ಹೊಕ್ಕೇನಿ, ನಮ್ಮ ಹೊಲಕ್ಕೆ ನಮ್ಗೆ ಹಾಕೇನ್ರಿ, ಹೊಕ್ಕೇನ್ರಿ. ಹ್ಞೂ ನಾನು ಇದನ್ನು ನಮ್ಮದು ಇದು ಬಂತಪ್ಪ ಮದುವೆ ಆದ ಆ್ಯನಿವರ್ಸರಿ, ಅದಕ್ಕೆ ಲೆಹಂಗಾ ತೊಗೋಬೇಕನ್ನತ್ತೀನಿ. ಲೆಹಂಗಾ ಮತ್ತು ಇದನ್ನು ತೊಗೋಬೇಕನ್ನತ್ತೀನಿ, ಭಾಳ ಚಂದ ಇರ್ತೈತೆ ಅದು. ಹ್ಞೂ ಅದಕ್ಕೆ ಅದನ್ನು ತಗೊಂಡು ಆ್ಯನಿವರ್ಸರಿ ಮಾಡ್ಕೋಬೇಕನ್ನತ್ತೀನಿ. ನನಗೊಂದು ಆಸೆ ಐತ್ನಿಲ್ಲ, ಒಂದು ಬ್ಲ್ಯಾಕ್ ಕಲರ್ ಸಾರಿ ಒಂದು ಲಕ್ಷ ಆಗುವತ್ತ ಹತ್ತು ಸಾವಿರ ಆಗುವತ್ತು, ಅದನ್ನು ತಗೊಂಡು ಉಟ್ಕೋಬೇಕನ್ನೋದು ನಂಗೆ ಆಸೆ ಭಾಳ ಐತಿ, ಗೊತ್ತೈತನ? ಹೋದ್ರೆ ಹೋಗ್ಲಿ ಯಾರಪ್ಪಂದು. ಹ್ಞೂ ಹೌದು ಬಿಡ್ರಿ ವೈನಿ, ರೊಕ್ಕಿದ್ದಾರ್ಗೇನ್ರಿ ಏನೆಲ್ಲ ತಗೊಂಡ್ರಿ ಚಂದ. ಅಯ್ಯೋ ಹಂಗ್ಯಾಕಂತೀಯವ್ವ, ನಿನಗೇನು ಕಮ್ಮಿ ಆಗೈತೆ? ಹತ್ತು ಎಕರೆ ಹೊಲ ಮನಿ ಎಲ್ಲ ಐತೆ, ನಿನ್ಗೇನು ಕಮ್ಮಿ ಆಗೈತಿ? ಆರಾಮದೀವ, ಮತ್ತು ಇನ್ನೇನು ತೊಂದ್ರೆ ನಿನಗೆ? ತವ್ರ ಮನೆ ನೆನಸ್ಬಾರ್ದು ನೀ, ಆದರೂ ನೋಡ್ರಿ ವಾರಕ್ಕೊಮ್ಮೆ ಇಲ್ಲೇ ಇರ್ತಿ. ಇಲ್ರಿ ವೈನಿ, ನಾನೆಲ್ಲಿ ಬರ್ತೀನಿ ಇಲ್ಲಿ. ಇದು ಏನದು ಅವಾಗ ಆರಾಮಿಲ್ಲ ಅಂತ ಅನು ಫೋನ್ ಹಚ್ಚನ ಬಂದೇನಿ.
ನೀಲ, ಯಾವಾಗ ಬಂದು? ಆರಾಮದಿ?
ಆರಾಮದ ನೋಡೋಣ, ಈಗ ಬಂದೆನ ನೀ?
ಇಲ್ವಾ, ಆಗ ಬಂದೀನಿ. ಅವ್ರ ತಂಗಿ ಕರ್ಕೊಂಡು ಅತ್ತ ಡ್ರೈ ಇದಕ್ಕೆ ಹೋಗಿನಲ್ಲ, ಬಾಡಿಗೆ ಹೋಗಿದ್ನಿ. ಅತ್ತ ಬರುವಾಗ ಅವ್ರ ತಂಗಿ ಬರತ್ತಿದ್ಲ, ಆಕಿನ ಕರ್ಕೊಂಡು ನಾ ಬಂದು ನೋಡಿ. ಬಂದು ಈಗ ಕೈಕಾಲು ಮುತ್ತಿ ತಕ್ಕೊಂಡು ಜಳಕ ಮಾಡೀನಿ. ಬಾಡ್ಗೆ ಹೋಗಿದ್ನಂದ್ರೆ ನಂಗೆ ಮೈಕೈ ನೋವು ಆಗಿಬಿಡ್ತದವ. ಅದಕ್ಕಾಗಿ ಬಿಸಿನೀರು ಜಳಕ ಮಾಡೀನಿ. ಜಳಕ ಮಾಡ್ದಾನ ಅಡ್ಗೆ ಮನ್ಯಾಗ ನೀರು ಕುಡಿಯಾಕಂತ ಬನ್ನಿ. ಅವು ಅನ್ಲಿಲ್ಲ ನೀ ಬಂದಿ ಅಂತ. ಹುಡುಗರು ನೋಡಿನ ಬಿಡು, ಮಾತಾಡ್ಸೀನಿ. ಅವು ಹಿತ್ಲಾಗದಾಳೋ ಏನೋ, ನಿಂದ್ರ ಒಳಗಿರ್ಬೋದಂತ ನಾನೇ ಇಲ್ಲೇ ಬಂದು ನೋಡಿ. ಆರಾಮದಿಲ್ಲ ಮತ್ತು ಹೆಂಗೆ ಮಾವ ಅದು ಎಲ್ಲ ಆರಾಮದಾರು?
ಆರಾಮದೇನನ್ನ, ನಂಗೇನ ಎಲ್ಲ ಆರಾಮೈತಪ್ಪ. ಚಲೋ ಮನೆ ನೋಡ್ಕೊಟ್ಟಿದ್ದೀರಿ, ಮತ್ತೆ ಇನ್ನೇನು ಚಿಂತೆ, ಎಲ್ಲ ಆರಾಮಿದ್ದೀನಿ.
ಹೌದು ಬಿಡು, ಮತ್ತು ನಿನಗೇನು ಕಮ್ಮಿ ಆಗೈತಿ, ಆರಾಮ ಇರ್ತಿ. ಹ್ಞೂ.
ಏನು ಲೋಕದಾಗಿಲ್ಲ ತಂಗಿ ಸಿಕ್ಬಿಟ್ಟಾಳ, ಕಿಸ್ಕೊಂಡು ಮಾತಾಡ್ತಾನೆ. ವೀಕ್ಷಕರೇ, ನಾನು ನಿಮಗೆ ಮಾತಾಡ್ಸಿದ್ರಲ್ಲ ಆಗಲೇ ಗಂಗವ್ವ ಅವ್ರ ಸೊಸೆ ಸಂಗೀತ ಅಂತ.
ಇವಳು ನನ್ನ ಆತ್ಮಿ ನಿಮಗೆ ಗೊತ್ತೈತಿ, ನೀಲಾ ಅಂತ. ಅವ್ರು ನಮ್ಮ ಯಜಮಾನ್ರು ಮಂಜು ಅಂತ. ರೀ, ಎದಕ್ಕೆ ಬಂದ್ರಿ ಒಳಗೆ? ಚಾ ಅಲ್ಲೇ ತಗೊಂಡ್ ಬರ್ತೇನಲ್ಲ. ಅಲ್ಲ, ಅಡಿಗೆ ಮನೆಗೆ ಬರುವಂಥದ್ದು ಏನೈತಿ? ವೈನಿ, ಇದು ಹೆಚ್ಚಿದಾತ ಅವ್ವ ಕರಿಯಾತಿದ್ಲ, ನಾನು ಸ್ವಲ್ಪ ಹೋಗ್ತೇನೆ. ಹ್ಞೂ ಆತು ಹೋಗು. ಅವ ಚಾ ಹಾಕಿಡ್ತಾನೆ, ಕರಿತೀನಿ, ಬಂದು ಓದ್ ಕೊಡುವ. ನನಗೂ ಬಗ್ಗೆ ಹೇಳಿದ್ದು ಕೊಡೋಕ್ಕಾಗಲ್ಲ, ಹುಡುಗರು ಭಾಳ ಅಕ್ಕವ ಮತ್ತು ಅದಕ್ಕೆ. ಹ್ಞೂ ಆಯ್ತು ವೈನಿ, ಕರೀರಿ, ಬರ್ತೇನೆ. ಅಣ್ಣ ಸರಿ, ಒಂದು ಸ್ವಲ್ಪ ನಾ ಹೋಗ್ತೇನೆ.
ಹ್ಞೂ ದಾಟ್ವಾ. ಹಿಂಗ್ಯಾಕೆ ಮಾಡ್ತೀಯ? ನಾನು ಅಡ್ಗೆ ಮನೆಗೆ ಬರಬಾರ್ದನ? ನಮ್ಮ ತಂಗಿ ಬಂದಾಳ ಮಾತಾಡ್ಸಕ್ಕೆ.
ಏನು ತಂಗಿ ಜೋಡಿ ಹೊಕ್ಕಾಡಿ ಮಾತಾಡೋದ? ಅಲ್ಲಿ ನಮ್ಮ ತಂಗಿ ಬಂದಾಳ, ಒಂದಿಟ್ಟು ಮಾತಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇಲ್ಲಿ ಬಂದು ನಿಮ್ಮ ತಂಗಿ ಬರೋಣ ಅಂದ್ರೆ ಹೊಕ್ಕಾಡಿ ಮಾತಾಡ್ತಾರೆ. ನಿಮ್ಮ ನಿಮ್ಮ ಮನೆಯವ್ರು ಅಷ್ಟೇ ಬೇಕು ನಾವು. ನೋಡ್ರಿ, ರೊಕ್ಕ ಗೀಕ ಕೇಳಕ್ಕೆ ಬಂದಾಳ ಏನೋ, ಏನಾರ ಕೊಟ್ಗಿಟ್ಟರ್ ಮತ್ತೆ ಸರಿ ಇರುದಿಲ್ಲ. ಏನಾರ ಕೊಟ್ರ ಮಾಡ್ರ ಅದು ನಾ ಅಂತೂ ನಮ್ಮ ಮನ್ಯಾಗ ಇರುದಿಲ್ಲ. ಮತ್ತೆ ನಾನು ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡಿ ಈಗ, ನನ್ನ ತಂಗಿ ಮನ್ಯಾಗ ಈಗ ಆತನ ಮತ್ತೆ.
ಆಕೆ ನಾ ರೊಕ್ಕ ಕೇಳಕ್ಕೆ ಬಂದಿರಲ್ಲ, ಅವು ಹುಷಾರಿಲ್ಲ ಅಂತ ಹೇಳಿ ನೀ ಎರಡು ದಿನ ನೋಡಕ್ಕೆ ಬಂದಾಳ. ಆತು ತಗೋ, ನಾನು ಕೊಡ್ದಿಲ್ಲ. ಈಗೇನು ಆಕೆ ಜೋಡಿ ಮಾತಾಡ್ಬಾರ್ದನ್ನ? ಆತು ತಗೋ, ಹೋಗಿ ಚಾ ಕುಡು, ರೂಮ್ನ್ಯಾಗ ಮಕ್ಕೊಂಬಿಡ್ತೀನಿ.
ಅಷ್ಟು ಮಾಡ್ರಿ, ಕೆಲ್ಸಕ್ಕೆ ಹೋಗುತ್ತಾನ ರೂಮ್ನ್ಯಾಗ ಬೀಳ್ರಿ, ಬೇಕಂದ್ರೆ ಬಂದು ಟಿ ವಿ ನೋಡ್ರಿ, ಇಲ್ಲಾಂದ್ರೆ ಎದ್ದು ಕೆಲ್ಸಕ್ಕೆ ಹೋಗ್ರಿ. ಆಕೆ ಜೊತೆ ಕ ಕಿಸ್ಕೊಂಡು ಮಾತಾಡ್ಕೊಂತ ಕೂತ್ರೆ ನಂಗೆ ಸರಿ ಬರಲ್ಲ.
ಆತು ತಗೋ, ನಿನ್ನಂಥ ಹೆಂಡತಿ ಕಟ್ಕೊಂಡು ಯಾರ ಜೊತೆ ಅಂತಂಬ್ರು ಯಾರು ಅನ್ನೋದು ಹಂಗಾಗೈತೆ ನನ್ನ ಬಾಳೆ.
ಅಂದ್ರೆ ಏನ್ರಿ ನನ್ನಂತ ಹೆಂಡತಿ ಅಂದ್ರೆ ಏನು ಅರ್ಥ?
ಏನಿಲ್ಲ, ಈಗ ಬಂದಾಗ ಒದರ್ಬೇಡ, ಮಾತಾಕಿ ನನ್ನ ಸಂಬಂಧ ಜಗಳ ಆಡ್ತಾರ ಅಂತ ಅನ್ಕೋತಾಳೆ. ಏನಾರ ಮಾತಾಡ್ರಿ, ಏನಾರ ಒದರ್ತಾಳೆ.
ಹ್ಞೂ ಕಿಸ್ಕೊಂಡು ಕಿಸ್ಕೊಂಡು ಮಾತಾಡ್ತಾನೆ ತಂಗಿ ಜೋಡಿ. ಏನು ಲೋಕದಾಗಿಲ್ಲ ತಂಗಿ. ಹ್ಞೂ ಬಂದ್ಬಿಟ್ಟಾರ್ರಿ, ಕುಣ್ಕೊಂತ ಬರ್ತಾರ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ. ಇಲ್ಲೇ ಇದೆಯಕ್ಕ ನಮಗೆ. ಹ್ಞೂ ಯಾವ ಬಿಡಬೆ, ಎಷ್ಟು ಎಣ್ಣೆ ಹಚ್ಚತಿ? ಅಲ್ಲ ತಪ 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 ಅಂತ ಬಡಿಯತಿವ. ಅಲ್ಲ ನಾನೇನೋ ಒಂದು ಈಟ್ ಹಸ್ತಾ ಅಂತ ಬನ್ನಿ, ನೀ ಏನು ಹಿಂಗೆ ತಪ್ಪ ತಪ್ಪ ಬಡಿಯತಿ? ಗಪ್ಪ ಮಗಳ. ಅಲ್ಲ ಎಣ್ಣೆ ತಲೆ ತುಂಬ ಚೆನ್ನಾಗಿ ಉಣ್ಸಿರ ಹಾಂ ತಲೆ ಎಲ್ಲ ನುಣ್ಣಗಾಕತಿ, ಕೂದಲೆಲ್ಲ ಚಲೋ ಇರ್ತಾವ ಮೆತ್ತಗೆ ರೇಷ್ಮೆ ಹಂಗೆ. ಅದನ್ನ ಬಿಟ್ಟು ನಾವು ಎಣ್ಣೆ ಹಚ್ಚದ ಹಂಗೆ ತಲೆ ತೊಳ್ಕೊಂತ ಕುಂತು ಅಂದ್ರೆ ತಲೆಯಾಗ ಹೊಟ್ಟಾಕತಿ, ತಲೆಯಾಗ ಏನು ಹಾಕಾವು. ಅದಕ್ಕೆ ವಾರಕ್ಕೊಮ್ಮೆ ತಲೆಗೆ ಎಣ್ಣೆ ಹಚ್ಚಿ ಚೆನ್ನಾಗಿ ಎಣ್ಣೆ ಉಣ್ಸೋದು. ಉಣಿಸಿ ರಾತ್ರಿ ಎಣ್ಣೆ ಉಣಿಸ್ಕೊಂಡು ಬೆಳಿಗ್ಗೆ ತಲೆ ತೊಳ್ಕೊಂಡ್ರು ಭಾಳ ಚಲೋ ಅದ. ನೀ ಏನೋ ಈಗ ಜಳಕಾನ ಮಾಡ್ಬಿಡ್ತಿ, ಅದಕ್ಕೆ ನಿನಗೆ ಎಣ್ಣೆ ಉಣ್ಸಿರಾತು. ಮತ್ತು ನೀ ಏನು ಈಗ ಗಂಡ ಬಾ ಅಂದ್ರೆ ಬಿಟ್ಟು ಹೋಗೇ ಬಿಡಾಕಿ. ಅದಕ್ಕಾಗಿ ನಿನಗೆ ಫಸ್ಟ್ ಇದನ್ನ ಮಾಡ್ರಾತಂತ ಎಣ್ಣೆ ಹಚ್ಚತಾನ. ಚೆನ್ನಾಗಿ ಎಣ್ಣೆ ಹಚ್ಕೊಂಡು ನನ್ನ ಮಗಳು ಹಾಂ ಹಚ್ಕೊಂಡು ಗುಂಡೆದಾಗಲ್ಲೇ ಸುಡು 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 ನೀರು ಕಾಸ್ತಾನು. ಉರಿ ಹಚ್ಚಿ ಬಂದ್ಬಿಡ್ಲೆ ನಾ ಗುಂಡೆಕ? ಇರ್ಬೆ, ನಾನು ಹಚ್ತೇನೆ, ಮತ್ತೆ ನೀ ಯಾಕ? ಹ್ಞೂ ಅಲ್ಲೇ ಅದಾವ ನೋಡು, ಒಂದು ಎರಡು ಕಟ್ಟಿಗೆ ಹಾಕಿ ಹಚ್ಚಿಬಿಡು. ಹ್ಞೂ ಬೇ. ಯವ್ವ ತೆರಿ ರೊಟ್ಟಿ ಬಡ್ದಂಗೆ ಬಡಿಯಾತಿ ನೋಡುವ ನೀ. ಹ್ಞೂ ಇದೇನ ಮಗಳ ಬೆನ್ನಾಗೆಲ್ಲ ಭಾಸ ಮೂಡೈತಿ? ಅವು ಗೊತ್ತಾತ ಏನು, ಅದಕ್ಕೆ ನಾ ಎಣ್ಣೆ ಹಚ್ಕೊಳತ್ತೀನಿ. ಏನಿಲ್ಲವೇ, ಮೊನ್ನೆ ಬಗ್ಗೆ ಶಗನ ಬೆಳತೀನವ, ಎಮ್ಮಿ ಜಾಡಿಸಿದ್ದ ಒದ್ ಬಿಡ್ತ, ಹಂಗಾಗಿ ಅದು ಬಾಸು ಮೂಡೈತಿವೆ. ಅಯ್ಯಯ್ಯ, ಅದ್ರ ಎಮ್ಮೆ ಕಾಲ್ಸಿದ್ ಹೋಗ್ಲಿ. ಹಿಂಗೇನವ ಬಾರ್ಕೊಲ್ ತಗೊಂಡು ಬಡ್ದಂಗೆ ಐತೆ ನನ್ನ ಮಗಳ. ಅಲ್ಲ ಯವ್ವ, ಹಿಂಗೇನು ನನ್ನ ಕೂಸ ಇದೆ, ಇಷ್ಟು ಕೆಟ್ಟ ಬಾಸು ಮುಡೈತಿ. ಮಮ್ಮಿ ನೀ ಇಲ್ಲಿ ಕುಂತೇನ ಬೇ? ಆರ್ಯ ನಾಳಾತಾನ. ಆಕ ನನ್ನ ಬಂಗಾರ ನೀನು ಆಕಳತ್ತಿಪ್ಪ. ಹಾಂ ಹಾಂ ಬಾಯ್ ಬಾ ಆಕ. ಮಮ್ಮಿ ಚಾಕಿ ಚಾಕಿ ಮಮ್ಮಿ ಚಾಕಿ ಯಾರು ತಿನ್ನತ್ತಾರಪ್ಪ?
ಅಪ್ಪಿ ಅಂಜು ತಿನ್ನಂತಾರ ಆಂಟಿ ಬಂದಿಳಲ್ಲ, ಆಕೆ ಚಾಕಿ ಕೊಟ್ಲ ಅವ್ರಿಗೆ. ನಮ್ಮನ ಅಮ್ಮ ನಮ್ಮನ. ಏ ಯಾರು ಸುಮ್ಮನಿರು. ಏನಪ್ಪ ನಿಮ್ಮನ್ನ? ಆ ಆ ಅತ್ತಿ ಬೈದು ಕಳ್ಸಿಲ್ಲ. ಇಲ್ಲಿ ಬಾರ ನನ್ನ ಬಂಗಾರ, ಚಾಕಿ ಬೇಕೇನಪ್ಪ ನಿಂಗ? ಬಾ ನಾ ಕೊಡಿಸ್ತೇನೆ, ಬಾ ಬಾ ನನ್ಕಂತ. ಹ್ಞೂ ನನ್ನ ಬಂಗಾರ ಗುಂಡವ್ವ ಇದು, ಭಾಳ ಶಾನೆ ಐತವ್ವ ಇದು. ಹ್ಞೂ ಇವರು ಇಬ್ಬರು ನನ್ನ ಮಗಳ ನೀಲಾನ ಮಕ್ಕಳು. ಇವನ ಹೆಸರು ಆರು ಆರ್ಯನ್ ಅಂತ, ಅವಳ ಹೆಸರು ಅನುಶ್ರೀ ಅಂತ. ಅದಕ್ಕೆ ನಾನು ಇವ್ರನ್ನ ಪಿಂಕಿ ಮತ್ತು ಚಿಂಟು ಅಂತ ಇವ್ರನ್ನ ಕರಿಯಕ್ಕೆ ಇಟ್ಟಿದ್ದೀನಿ. ನೆನ್ಪಿಟ್ಕೊಂಬಿಡಿ, ಇವು ಚಿಂಟು, ಅವಳು ಪಿಂಕಿ. ಯಾಕಂತಂದ್ರೆ ಹುಡುಗರ ಹೆಸರು ಕರೆಯೋದು ಅಷ್ಟೊಂದು ಚಲೋ ಅನ್ಸಲ್ಲ, ಏನಾದರೂ ಪೆಟ್ನೆ ಮೇಡೋಣ ಅಂತೇಳಿ ನಮ್ಮ ನೀಲಾನ್ ಮಕ್ಕಳಿಗೆ ಇವನು ಚಿಂಟು, ಅವಳು ಪಿಂಕಿ ಅಂತ ಇಟ್ಟಿದ್ದೀನಿ. ಇನ್ನು ನನ್ನ ಎರಡು ಮೊಮ್ಮಕ್ಕಳದಾವ, ಅವನ್ನ ಅವ್ನು ತೋರಿಸಿದಾಗ ನಿಮ್ಗೆ ಅವ್ರ ಹೆಸರನ್ನ ಹೇಳ್ಕೊಡ್ತೀನಿ. ನನ್ನ ಮಗಳ ನೀಲಾನ್ ಮಕ್ಕಳು ಇವು ಎರಡು. ಪಿಂಕಿ ಬಾಯ್ಲಿ. ಏನಜ್ಜಿ? ಅಲ್ಲೇ ಇದ್ರಾಗ ನಮ್ಮ ಅಕ್ಕತನಲ್ಲ ಕೊನ್ಯಾಗ, ಆ ಕೊನ್ಯಾಗ ನನ್ನ ಇದೈತಿ ತೆಲುಗು ಬುಡಕ, ಅಲ್ಲೇ ಹತ್ತು ರೂಪಾಯಿ ಐತಿ. ಹೋಗಿ ನಿಮ್ಮ ತಮ್ಮಾಗೊಂದು ಡೈರಿ ಮಿಲ್ಕ್ ಚಾಕ್ಲೇಟ ನಿಂಗೊಂದು ತೊಗೊಂಬಂದು ನಮ್ಮ ಕೊನ್ಯಾಗ ಕುಂತ್ಕೊಂಡು ತಿನ್ರಿ. ಬೇಡ ಅಜ್ಜಿ, ಅವರಿಬ್ರು ನೋಡ್ತಾರ. ಹ್ಞೂ ನಾ ಎಲ್ಲಿ ಹೋಕ್ಕವು ಅಲ್ಲೇ ಬರ್ತಾರ ಅವ್ರು. ನಾ ಏನಾರ ತೊಗೊಂಡೆ ಅಂದ್ರೆ ನಂಗೆ ಹೇಳಿ ಮತ್ತೆ ಅವ್ರು ಅವಾಗ ಹೇಳ್ತಾರೆ ಗೊತ್ತೇನವ್ರು. ಅಲ್ಲ ಈಗ ನೀವು ತಿನ್ನೋ ಅವ್ರು ತಿನ್ನುವಾಗ ಇದ್ರಲ್ಲ, ಹಾಂ ಅವ್ರವ್ವ ಕೊಡಲಿಲ್ಲ ನಿಮಗೆ? ಇಲ್ಲ, ಅವ್ರವ್ವ ನಡೀರಿ ಒಳಗೆ ನಡೀರಿ, ನಿಮ್ಮ ತಮ್ಮ ಎಲ್ಲೆಲ್ಲ ಹುಚ್ಚು ಒಯ್ತಾನ ನಡೀರಿ ಅಂತ ಬೈದ್ರು. ಹ್ಞೂ ಆತು, ನಮ್ಮ ಕೊನ್ಯಾಗ ಹೋಗಿ ತಮ್ಮನ ಕರ್ಕೊಂಡು ಆಡ್ನಿ. ನಿಮ್ಮವ್ವ ಏನು ಅಡ್ಗೆ ಜಡ್ಡಿ ತಂದಾಲ ಅವನ್ನೇ ತಗೊಂಡು ಕೊನ್ಯಾಗ ಕುಂತ್ಕೊಂಡು ಆಡ್ರಿ. ಅದ್ರ ತಂದದ್ದು ಅದ್ರ ಏನು ಮುಟ್ಟಕ್ಕೆ ಹೋಗ್ಬೇಡ್ರಿ ನೀವು, ಏನು? ಹ್ಞೂ ಅವ್ರು ಅದಾರಲ್ಲ ಹುಡುಗರು ಇಷ್ಟೊತ್ತನ ಆಡಿರ, ಈಗ ಅವ್ರ ಅತ್ತಿ ಏನೇನು ತಂದಾಳ, ಅವ್ರ ಅತ್ತಿ ಅವ್ರ ಅವ್ವ ಹೇಳ್ಕೊಟ್ರ ನಮ್ಮ ಆರುನ ಬಡಿಯಾತಾರ ಅವರು. ಅವ್ರು ಬಡಿ ಬಾರ್ಯಾಕ ನೀ ಹೊಳ ಕೈ ಮಾಡಬೇಡಿನ. ಹ್ಞೂ ಆಯ್ತು ಅಜ್ಜಿ. ಬೇಡಪ್ಪ, ಅಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಬರ್ರಿ, ಇಲ್ಲೇ ಕುಂದ್ರ ಬರ್ರಿ. ಅಜ್ಜಿ ನಾನು ಆರುನ ಕರ್ಕೊಂಡು ಅಲ್ಲಿ ಬಾಗ್ಲಾಗ ಅಂಗಡಿ ಐತಲ್ಲ ಅಲ್ಲಿ ಹೋಗಿ ನಿನ್ನ ಕಡೆ ಪಯ್ಯ ಆಯ್ತಂದಲ್ಲ ಹತ್ತು ರೂಪಾಯಿ ಅಂತ ತಗೊಂಡು ಚಾಕ್ಲೇಟ್ ಅಲ್ಲೇ ಕುಂತು ತಿಂದು ಬರ್ತೀವಿ. ಹ್ಞೂ ಹುಷಾರವ, ರೋಡ್ನಾಗೆಲ್ಲ ಗಾಡಿ ಬರ್ತಿರ್ತಾವ, ತಮ್ಮನ ಕೈ ಬಿಡಬೇಡ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಕೈ ಹಿಡ್ಕೊಂಡು ಬಾ. ಹ್ಞೂ ಅಜ್ಜಿ ಸರಿಯವ್ವ, ನಾನು ಇಂದವ್ರನ್ನ ಕೇಳಿ ನೋಡ್ತೀನಿ. ಬಾ ಅಂದ್ರೆ ನಾನು ಊರಿಗೆ ಹೋಗ್ಬಿಡ್ತೀನಿ. ಯಾಕಂದ್ರೆ ಇಲ್ಲಿ ಮಕ್ಳು ಮಕ್ಳ ಸಂಬಂಧ ಜಗಳ ಹಾಕವ, ಎಲ್ಲಿ ಉಸಾಬರಿ ಬ್ಯಾಡ. ಅವ್ರನ್ನ ಕೇಳಿ ಫೋನ್ ಹಚ್ಚಿ ಊರಿಗೆ ಹೋಗ್ತೀನಿ. ಸರಿಯವ್ವ ಆಯಿತು, ಹೋಗಿ ಬಚ್ಚಲ ಮನ್ಯಾಗ ನೀರು ಕಾದಾವು, ಆ ಗುಂಡೆ ಸುರ್ಕೊಂಡು ಹೋಗಿ ಜಳಕ ಮಾಡಿ ಬಂದ್ಬಿಡು. ಸರಿ ಬೇ ಆತು. ನೋಡಿ ವೀಕ್ಷಕರ, ನನ್ನ ಮಗಳಿಗೆ ಎಷ್ಟು ಕಷ್ಟ ಐತಿ ಗಂಡನ ಮನೇಲಿ, ಅವ್ರು ಕುಂತ್ರು ನಿಂತರು ಸೇರಲ್ಲ, ಅಷ್ಟು ಕಾಟ ಕೊಡ್ತಿರ್ತಾರೆ. ಅದಕ್ಕೆ ನನ್ನ ಮಗಳು ಒಂದು ವಿಷಯನ ತವ್ರ ಮನೇಲಿ ಹೇಳಲ್ಲ. ಇನ್ನು ನಾ ಕೇಳಿದ್ರೆ ಅವ್ರ ಮನಸ್ಸಿಗೆ ಹತ್ತತಿ, ನಾ ಕೇಳಿದ್ರೆ ಆ ಹುಡುಗಿನ ಪಿಂಕಿ ಹೇಳಿದಾಳ ಅಂತ ಗೊತ್ತಾಕತ್ಲ. ಹಿಂಗಾಗಿ ನಾನು ವಿಷಯ ಹೇಳಕ್ಕೆ ಹೋಗಲ್ಲ, ಅವಳಿಗೆ ಈ ವಿಷಯ ಹೇಳೋವರೆಗೂ ನಾನು ಕೇಳಕ್ಕೆ ಹೋಗಲ್ಲ. ಅತ್ತೆಯವ್ರ ಮೇಲೆ ಭಾರ ಹಾಕ್ತೇನೆ, ನನ್ನ ಮಗಳು ಚಲೋ ಇರಲಿ ಅಂತ. ನನಗೆ ತೀಕೆ ಮತ್ತು ಕೊಳ್ಳಾಗ ಎರಡು ಇದ್ರ ಮೇಲ್ಗುಂಡು ಸರ ಅದಾವ, ಮತ್ತು ಕೈಯಾಗಿನ ಬಾಜು ಬಂದೈತಿ, ನನ್ನ ಮಗಳಿಗೆ ನಡಪಟ್ಟೈತಿ. ಅದನ್ನೆಲ್ಲ ಕೂಡಿ ಇಡ್ತೇನೆ, ನನ್ನ ಮಗಳಿಗೆ ಕೊಡ್ತೇನೆ. ಏನಾರ ಒಂದು ಆಸರ ಆಕತ್ ನನ್ನ ಖುಷಿ.